ಎಲ್ಲರಿಗೂ ನಮಸ್ಕಾರ. Ranjita kitchenಗೆ ಸ್ವಾಗತ ಸುಸ್ವಾಗತ. ಇವತ್ತು ಹೀರಿಕಾಯಿ ಅಡುಗೆ ಹೇಗೆ ಮಾಡೋದು ತೋರಿಸ್ತೀನಿ ನೋಡ್ರಿ. ನಾನು ಅರ್ಧ ಕೆಜಿ ಹೀರಿಕಾಯಿ ತಂದು ಸ್ವಚ್ಛ ತೊಗೊಂಬಂದೀನಿ ರೀ. ಈಗ ಶೇಂಗಾ ಹುರ್ಕೊಂಬರೋಣ್ರಿ. ಚೆನ್ನಾಗಿ ಶೇಂಗಾ ಹುರ್ಕೊಂಡಿದ್ದಾಯ್ತು. ಈಗ ಇದನ್ನ ಸೊಟ್ಟಿ ತೆಗೆದ ಮಿಕ್ಸಿ ಜಾರಿ ಒಳಗೆ ಹಾಕೊಂಡ್ರಿ. ಈಗ ಸೊಟ್ಟಿ ತೆಗ್ದು ನೋಡ್ರಿ, ಮಿಕ್ಸಿಗೆ ಹಾಕೊಳ್ಳೋಣ ಇದನ್ನ. ಈಗ ಮಿಕ್ಸಿ ಒಳಗೆ ಜೀರಿಗೆ ಅರ್ಧ ಸ್ಪೂನ್ ಆಗಷ್ಟ, ಅರ್ಶಿನ ಪುಡಿ ಅರ್ಧ ಸ್ಪೂನ್ ಆಗಷ್ಟ ಜೀರಿಗೆ ಹಾಕೊಳ್ಳೋಣ್ರಿ. ಜೀರಿಗೆ ಹಾಕೊಳತ್ತೀನಿ ಅರ್ಧ ಸ್ಪೂನ್ ಆಗಷ್ಟ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೀನಿ ನೋಡ್ರಿ. ಮತ್ತು ಸ್ವಲ್ಪ ಗರಂ ಮಸಾಲ ಇದ್ರೂ ಹಾಕೋರಿ. ಗರಂ ಮಸಾಲ ಇದ್ರೆ ಚೆನ್ನಾಗಿ ಆಗ್ತೈತಿ, ಇಲ್ಲ ಇರ್ಲಿಕ್ಕಂದ್ರೂ ಬಿಡ್ರಿ. ಗರಂ ಮಸಾಲ ಇತ್ತಂದ್ರೆ ಹಾಕೋರಿ, ಇಲ್ಲ ಅಂದ್ರೆ ಬಿಡ್ರಿ. ಇದನ್ನ ರುಬ್ಕೊಂಬರೋಣ್ರಿ, ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರೋಣ. ಈಗ ಫಸ್ಟ್ ಆಯಿತು. ಈಗ ಹೀರಿಕಾಯಿ ಸ್ವಚ್ಛ ತೊಗೊಂಡಿವಿ ನೋಡ್ರಿ. ಮತ್ತು ಮೆಣಸಿನ್ಕಾಯಿನೂ ತೊಗೊಂಡೀನಿ ರೀ. ಈಗ ಹೆರ್ಚ್ಕೊಂಬರೋಣ್ರಿ ಹೀರಿಕಾಯಿ. ಈಗ ಹೆರ್ಚ್ಕೊಂಡಿದ್ದಾಯಿತು. ಈಗ ಸಣ್ಣಾಗಿ ಕಟ್ ಮಾಡ್ಕೊಳ್ಳೋಣ್ರಿ. ಕಟ್ ಮಾಡ್ಕೊಂಡಿದ್ದಾಯ್ತು ನೋಡ್ರಿ. ಹಿಂಗೆ ಕಟ್ ಮಾಡ್ಕೊಂಡು ಇದಕ್ಕೆ ಮಸಾಲೆ ತುಂಬ್ಕೊಳ್ಳೋಣ್ರಿ. ಮೆಣ್ಸಿನ್ಕಾಯಿನೂ ತೊಳಕತ್ತೀನಿ ನಾನು. ಈಗ ಎಲ್ಲ ತುಂಬ್ಕೊಂಬಂದೀನಿ ರೀ, ಮೆಣ್ಸಿನ್ಕಾಯಿನೂ ಮತ್ತು ಹೀರಿಕಾಯಿನೂ. ಈಗ ಎಣ್ಣೆ ಇಟ್ಕೊಂಡು ಬೆಳ್ಳುಳ್ಳಿ ಹಾಕಿ ಇದನ್ನೆಲ್ಲ ಹಾಕ್ಕೊಂಡು ಹುರ್ಕೊಳ್ಳೋಣ್ರಿ. ಒಂದು 5 ನಿಮಿಷ ಹುರ್ಕೊಳ್ಳೋಣ್ರಿ. ಇದನ್ನು ಎಲ್ಲ ಹುರ್ಕೊಂಡಿದ್ದಾಯ್ತು. ಮ್ಯಾಗ ಮುಚ್ಕೊಂಡು ಹುರ್ಕೊಳಕತ್ತೀನಿ ನೋಡ್ರಿ. ಈಗ ನೀರು ಹಾಕಿನಿ. ನೀರು ಹಾಕಿ ಕುದಿಲ್ರಿ. ಈಗ ಈಗ ಪಲ್ಯ ಆಯ್ತು ನೋಡ್ರಿ. ಸ್ವಲ್ಪ ಸೌರು ಇಟ್ಕೊಂಡಿನಿ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.